ನಮಸ್ತೆ ಸ್ನೇಹಿತರೆ, welcome back to Kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಕೆಂಪು ಗುಲಗಂಜಿ ಮತ್ತು ಬಿಳಿ ಗುಲಗಂಜಿಯನ್ನು ಬಳಸಿ ಏನೇನು ಉಪಯೋಗ ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ದಯವಿಟ್ಟು ಮರೆಯಬೇಡಿ. ಕೆಂಪು ಗುಲಗಂಜಿ ಎಲ್ಲ ಕಡೆ ನಮಗೆ ಕಣ್ಣಿಗೆ ಕಾಣುವಂತಹದ್ದು, ಅಂದರೆ ಎಲ್ಲ ಕಡೆ ಅವೈಲೇಬಲ್ ಇದೆ. ಈಗ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ಮೆಂಟ್ ಆದಂಗೆ ಗುಲಗಂಜಿಯ ಗಿಡಗಳು ಕಾಣ್ತಾ ಇಲ್ಲ. ಆದರೆ ಹಳ್ಳಿ ಶೈಲಿಯಲ್ಲಿ, ಅಂದರೆ ಹಳ್ಳಿ ಸೈಡಲ್ಲಿ ನಾವು ಬೇಲಿಗಳಲ್ಲಿ, ಹೊಲಗಳಲ್ಲಿ, ಬದಗಳಲ್ಲಿ ನಾವು ಈ ಕೆಂಪು ಗುಲಗಂಜಿಯನ್ನು ನಾವು ಹೆಚ್ಚಾಗಿ ಕಾಣಬಹುದು. ಅದೇ ರೀತಿಯಾಗಿ ಬಿಳಿ ಗುಲಗಂಜಿಯನ್ನು ಕೂಡ ನಾವು ನೋಡಬಹುದು. ಆದರೆ ಬಿಳಿ ಗುಲಗಂಜಿ ತುಂಬ ಕಡೆ ಕಡಿಮೆ ಅದನ್ನು ಬೆಳೆಸ್ತಾರೆ, ಅಂದರೆ ಅದು ಸಿಗೋದಕ್ಕಿಲ್ಲ, ಕಾಡುಗಳಲ್ಲಿ ಮಾತ್ರ ಸಿಗುತ್ತೆ. ಸಾಮಾನ್ಯವಾಗಿ ದೇವಿರಮ್ಮನ ಬೆಟ್ಟ ಅಥವಾ ಮುಳ್ಳಯ್ಯನಗಿರಿ ಆ ರೀತಿ ಬೆಟ್ಟಗಳಲ್ಲಿ ಮಾತ್ರ ಬಿಳಿ ಗುಲಗಂಜಿಯನ್ನು ನಾವು ನೋಡಬಹುದು. ಈ ಕೆಂಪು ಗುಲಗಂಜಿಯನ್ನು ತೊಗೊಂಬಂದು ನೋಡಿ, ಈ ರೀತಿ ಹಿಂಭಾಗ ಎಲ್ಲ ಕೆಂಪಾಗಿರುತ್ತೆ, ಮುಂಭಾಗ ಒಂದು ಡಾಟ್ ಥರ ಕೆಂಪು ಗುಲಗಂಜಿಯ ಮೇಲೆ ಕಪ್ಪು ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕಪ್ಪು ಇರುತ್ತೆ. ಇದು ನಿಮ್ಮಲ್ಲಿ ಹಣದ ಸಮಸ್ಯೆ ಇದ್ದರೆ ಅಥವಾ ನಿಮ್ಮಲ್ಲಿ ದುಡಿದಂತಹ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂದರೆ ಈ ಕೆಂಪು ಗುಲಗಂಜಿಯನ್ನು 10 ಮತ್ತು ಬಿಳಿ ಗುಲಗಂಜಿಯನ್ನು 11, ಎರಡೂ ಸೇರಿ 21 ಗುಲಗಂಜಿಯನ್ನು ನೀವು ಪರ್ಸ್ನಲ್ಲಿ ಇಟ್ಕೊಂಡ್ರೆ, ಗಂಡಸರಾಗಿರ್ಬೋದು ಅಥವಾ ಹೆಣ್ಮಕ್ಳಾಗಿರ್ಬೋದು, ವ್ಯಾನಿಟಿ ಬ್ಯಾಗು, ಪರ್ಸು, ಅದರಲ್ಲಿ ಒಂದು ಪೌಚಲ್ಲಿ ಒಂದು ಕವರಲ್ಲಿ ಹಾಕ್ಬಿಟ್ಟು ಇಟ್ಕೊಂಡ್ರೆ ಆ ಹಣ ಜಾಸ್ತಿ ಖರ್ಚಾಗೋದಿಲ್ಲ, ಹೆಚ್ಚು ಉಳಿತಾಯ ಆಗುತ್ತೆ ಅಂತೇಳಿ ಹೇಳ್ತಾರೆ. ಇದನ್ನು ದೀಪಗಳಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು, ಲಕ್ಷ್ಮೀ ಕಟಾಕ್ಷ ಆಗುತ್ತೆ. ಹಾಗೂ ಸಮಸ್ಯೆಗಳೇನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆಗಳಿದ್ರೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇಂದಿನ ಕಾಲದಲ್ಲಿ ಮಣ್ಣಿನ ದೀಪದಲ್ಲಿ ಈ ಕೆಂಪು ಗುಲ್ಗಂಜಿನ ಹಾಕಿ ದೀಪ ಹಚ್ಚುತ್ತಾ ಇದ್ರು. ಇದರಿಂದ ದೀಪ ತುಂಬ ನಿಧಾನವಾಗಿ, ಸಮಾಧಾನವಾಗಿ, ಶಾಂತಿಯುತವಾಗಿ ಉರಿಯುತ್ತೆ, ಅಂದರೆ ಜ್ಯೋತಿ ಬೆಳಗುತ್ತೆ ಅಂತ ಹೇಳ್ತಾರೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ, ಇದು ಬಿಳಿ ಗುಲಗಂಜಿ. ಇದು ಸಿಗುವಂತಹದ್ದು ತುಂಬ ಕಡಿಮೆ, ಅದರ ಉಪಯೋಗ ಮಾತ್ರ ತುಂಬ ಹೆಚ್ಚು ಅಂತಲೇ ಹೇಳ್ಬೋದು. ಎರಡು ಕೂಡ ಒಂದೇ ಗಿಡದಲ್ಲಿ ಬರುವಂತಹದ್ದು. ಬಿಳಿ ಗುಲಗಂಜಿ ಮತ್ತು ಕೆಂಪು ಗುಲಗಂಜಿ ಎರಡು ಕೂಡ ಒಂದೇ ರೀತಿಯಾಗಿದ್ರೂ ಕೂಡ ತುಂಬ ಆಯುರ್ವೇದಿಕ್ಕಾಗಿ ಅಥವಾ ತುಂಬ ಔಷಧಿ ಉಪಯುಕ್ತ ಗುಣ ಮತ್ತು ಲಕ್ಷ್ಮೀ ಕಟಾಕ್ಷ ಆಗೋದು ಬಿಳಿ ಗುಲಗಂಜಿ ಅಂತ ಹೇಳ್ತಾರೆ. ಹಾಗಾಗಿ ಎರಡು ಗುಲಗಂಜಿಗಳನ್ನು ಕೂಡ ನೀವು ಯೂಸ್ ಮಾಡಬಹುದು. ನಾನು ದೀಪಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು 2, 4, 5, 11 ಈ ರೀತಿ ಬೆಸ ಸಂಖ್ಯೆಯಲ್ಲಿ ಗುಲಗಂಜಿಯನ್ನು ನೀವು ದೀಪಕ್ಕೆ ಹಾಕಿ ಹಚ್ಚೋದ್ರಿಂದ ದೀಪ ಎಷ್ಟು ನಿಧಾನವಾಗಿ ಉರಿಯುತ್ತೋ ಅಷ್ಟು ಬೇಗ ನಮ್ಮ ಮನೆಯ ಸಮಸ್ಯೆಗಳಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಅಥವಾ ಮಕ್ಕಳಿಗೇನಾದರೂ ತೊಂದರೆ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ನೀವು ಒಂದು ವಾರದವರೆಗೂ ಕೂಡ ಇದನ್ನು ಮಾಡಿ. ಈಗ ಗ್ರಂಥಿಕೆ ಅಂಗಡಿಗಳಲ್ಲೂ ಕೂಡ ಈ ಎರಡು ಗುಲಗಂಜಿ ಕೂಡ ಲಭ್ಯ ಇದೆ. ಇಲ್ಲ ಅಂದವರು ಎಲ್ಲಿ ಅವೈಲೇಬಲ್ ಇದೆಯೋ ಅಲ್ಲಿ ತರಿಸ್ಕೊಂಡು ನೀವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಈ ರೀತಿ ದೀಪಕ್ಕೆ ಹಾಕಿ ನೀವು ಯಾವುದೇ ಆಯಿಲ್ ಹಾಕಿದ್ರು ಕೂಡ, ಅಂದರೆ ಎಣ್ಣೆ ಹಾಕಿದ್ರು ಕೂಡ ಎರಡು ಗುಲಗಂಜಿ ಹಾಕಿದ್ರೆ ತುಂಬ ಶ್ರೇಷ್ಠ ಅನ್ನೋದು ವಾಡಿಕೆ.
ನೋಡಿ, ಈ ರೀತಿ ಹಾಕಿ ನಾನು ತೋರಿಸ್ತಾ ಇದ್ದೀನಿ ದೀಪಕ್ಕೆ. ನಾನು ದೀಪ ಹಚ್ಚಿಲ್ಲ, ನೀವು ಹಚ್ಚುವ ಈ ರೀತಿ ಹಾಕ್ಬಿಟ್ಟು ನಂತರ ದೀಪವನ್ನು ಹಚ್ಚಿ ನೀವು ದೇವರಿಗೆ ಇಡಬಹುದು. ನಾನು ಕಾಮಾಕ್ಷಿ ದೀಪಕ್ಕೆ ಯಾವಾಗಲೂ ರೆಗ್ಯುಲರಾಗಿ ಈ ಕೆಂಪು ಗುಲ್ಗಂಜಿಯನ್ನು ಹಾಕ್ತಾ ಇರ್ತೀನಿ. ಹಾಕಿದಾಗ ಒಂದು ಪೂಜೆ ವಿಡಿಯೋವನ್ನು ಕೂಡ ನಾನು ತೋರಿಸ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಈ ರೀತಿ ಹಾಕಿ ದೀಪವನ್ನು ಹಚ್ಚಿ. ಮತ್ತು ಬಿಳಿ ಗುಲ್ಗಂಜಿನೂ ಅಷ್ಟೇ, ಕೆಂಪು ಗುಲ್ಗಂಜಿ ನಿಮಗೆ ಯಾವುದು ಗುಲ್ಗಂಜಿ ಅವೈಲೇಬಲ್ ಇದೆಯೋ ಅದನ್ನು, ಕೆಂಪು ಗುಲ್ಗಂಜಿ ಆದರೆ 10 ತೊಗೊಳ್ಳಿ, ಬಿಳಿ ಗುಲ್ಗಂಜಿ ಆದರೆ 11 ತೊಗೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಇದರಿಂದ ಸಕಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದಷ್ಟು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬಹುದು. ನೋಡಿ, ಈ ರೀತಿ ಬಿಳಿ ಗುಲ್ಗಂಜಿನೂ ಕೂಡ ಸಿಗುತ್ತೆ. ಬಿಳಿ ಗುಲ್ಗಂಜಿಯಲ್ಲಿ ಕೆಂಪು ಕಣ್ಣು ಬರುತ್ತೆ ನೋಡಿ. ನಾವು ತೊಟ್ಟಿನಿ ಕಾಳು ಅಂತ ಹೇಳ್ತೀವಿ, ಅಲಸಂದೆ ಕಾಳು, ಆ ರೀತಿಯ ಕಾಳಿನ ಆಕಾರದಲ್ಲಿರುತ್ತೆ, ಕಲರ್ ಕೂಡ ಹಾಗೇ ಇರುತ್ತೆ. ಅಂದರೆ ನಾಟಿ ಅಲಸಂದೆ ಕಾಳು ಬರುತ್ತೆ ನೋಡಿ, ಆ ರೀತಿಯಾಗಿರುತ್ತೆ. ಕೆಲವೊಂದು ಕಡೆ ಮೋಸ ಮಾಡೋದು ಉಂಟು, ನೋಡಿ ತಗೊಳ್ಳಿ. ನಂತರ ನೀವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದಾದರೆ ಅಥವಾ ಗಲ್ಲ ಪೆಟ್ಟಿಗೆಯಲ್ಲಿ ಇಟ್ಟು ಪೂಜೆ ಮಾಡೋದಾದರೆ ಬಿಳಿ ಗುಲಗಂಜಿ, ಅರಿಶಿಣದ ಕೊಂಬು, 5 ರೂಪಾಯಿ ಕಾಯಿನ್ನು, ಇದನ್ನು ಇಷ್ಟನ್ನು ಇಟ್ಕೊಳ್ಳಿ. ಅದಕ್ಕೆ 10 ಅಥವಾ ಸರಿ ಸಂಖ್ಯೆಯಲ್ಲಿ ಕೆಂಪು ಗುಲ್ಗಂಜಿಯನ್ನು ಬಳಸ್ಕೊಳ್ಳಿ. ಬಳಸ್ಕೊಂಡು ಈ ರೀತಿ ಇಟ್ಕೊಂಡು ಇದನ್ನು ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಪೂಜೆ ಮಾಡಬೇಕಾಗತ್ತೆ. ಎರಡಕ್ಕೆ ಎರಡು ಬಟ್ಟಲು ಅಡಿಕೆ ತೊಗೊಳ್ಳಿ. ಬೆಟ್ಟ ಅಡಿಕೆ ಬೇಡ, ಬೆಟ್ಟ ಅಡಿಕೆ ಗಣೇಶನಿಗೆ ಇಷ್ಟವಾದದ್ದು. ಬಟ್ಟಲು ಅಡಿಕೆ ಅಂದರೆ ಲಕ್ಷ್ಮಿಗೆ ಪ್ರಿಯವಾದದ್ದು. ನಂತರ ಕವಡೆ ಇಡ್ತಾ ಇದ್ದೇನೆ, ಒಂದು ಗೋಮತಿ ಚಕ್ರವನ್ನು ಇಡ್ತಾ ಇದ್ದೇನೆ. ಒಂದು ಕವಡೆ ಸಾಕು ಮತ್ತು ಒಂದು ಗೋಮತಿ ಚಕ್ರ ಸಾಕು. ಇಷ್ಟನ್ನು ಇಟ್ಟು ನಿಮಗೆ ಕಮಲದ ಬೀಜ ಅವೈಲೇಬಲ್ ಇದ್ದರೆ ಅದನ್ನು ಕೂಡ ಹಾಕಬಹುದು. ಇಷ್ಟನ್ನು ಹಾಕಿ ನೀವು ಮೊದಲೇ ಹೇಳ್ದಂಗೆ ಅರಿಶಿಣದ ಕೊನೆಯನ್ನು ಆದಷ್ಟು ಬೇರೆ ಒಂದು ಪ್ಯಾಕೆಟಲ್ಲಿ ಇಟ್ಟು ಪೂಜೆ ಮಾಡಿ. ಅಂದರೆ ಅದರಲ್ಲೇ ಒಂದು ಕವರಲ್ಲಿ ಕಟ್ಟಿ ಇಟ್ಟರೆ ಅರಿಶಿಣದ ಹುಳ ಆದರೂ ಕೂಡ ಅದು ಬೇರೆ ಕಡೆ ಹರಡೋದಿಲ್ಲ. ನಂತರ ಈ ರೀತಿ ಕಟ್ಟಿಟ್ಟು ಪೂಜೆ ಮಾಡಿದ್ರೆ ಲಕ್ಷ್ಮೀ ಕಟಾಕ್ಷ ಆಗುತ್ತೆ ಅಂತ ಹೇಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ದಯವಿಟ್ಟು.